ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ SoundaryaLahari ಅನ್ನುವ ನಾಮದ ಔಚಿತ್ಯವೇನು, ಅದರ ಅರ್ಥವೇನು ಅನ್ನುವುದನ್ನು ತಿಳಿಯುವ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೆವು. ಸೌಂದರ್ಯ ಅಂದರೆ ಚೈತನ್ಯ, ಲಹರಿ ಅಂತಂದರೆ ಪ್ರವಾಹ ಅಂತ. SoundaryaLahari ಅಂದರೆ ಇಡೀ ಈ ವಿಶ್ವವೆಲ್ಲ ಆ ಚಿಚ್ಚಕ್ತಿ ಅನಿಸಿದಂಥ ಲಲಿತಾ ಮಹಾತ್ರಿಪುರ ಸುಂದರಿಯ ನಿತ್ಯ ನೂತನವಾದ ನಿರಂತರವಾದ ಚೈತನ್ಯ ಪ್ರವಾಹವೇ ಆಗಿದೆ ಅನ್ನುವ ಒಂದರ್ಥ. ಮತ್ತೊಂದು ವಿವರಣೆ, SoundaryaLahari ಅಂದರೆ ಸುಂದರಿ ವಿದ್ಯಾ ಅಥವಾ ಶ್ರೀವಿದ್ಯೆಯ ಸಾರ ಸರ್ವಸ್ವವನ್ನು ತಿಳಿಸುವಂಥ ಉತ್ಗ್ರಂಥ. ಇಷ್ಟು ಸಿದ್ಧತೆಯೊಂದಿಗೆ ಈಗ ಮೊಟ್ಟ ಮೊದಲನೆಯ ಶ್ಲೋಕವನ್ನು ಆರಂಭ ಮಾಡೋಣ. ಆರಂಭಕ್ಕೂ ಮುನ್ನ ಆ ಜಗನ್ಮಾತೆಯೇ ಈ ಎಲ್ಲ ಚಿಂತನೆಗಳನ್ನು ನನ್ನಿಂದ ನುಡಿಸಬೇಕು ಅಂತ ಹೇಳಿ ಆ ಅಮ್ಮನನ್ನು ಪ್ರಾರ್ಥನೆಯನ್ನು ಮಾಡುತ್ತಾ ಮೊದಲು ಧ್ಯಾನ ಶ್ಲೋಕ, ಆನಂತರ ಮೊದಲನೆಯ ಸ್ತೋತ್ರವನ್ನು ಗಮನಿಸೋಣ. ಲೌಹಿತ್ಯ ನಿರ್ಜಿತ ಜಪಾಕುಸುಮಾನುರಾಗಂ ಪಾಶಾಂಕುಶೌ ಧನುರಿಷೂನಪಿ ಧಾರಯಂತೀಂ ತಾಮ್ರೇಕ್ಷಣಾಂ ಅರುಣಮಾಲ್ಯ ವಿಶೇಷಭೂಷಾಂ ತಾಂಬೂಲಪೂರಿತಮುಖೀಂ ತ್ರಿಪುರಾಂ ನಮಾಮಿ. ಶ್ರೀಮಾತ್ರೇ ನಮಃ. ಶಿವಶಕ್ತ್ಯಾಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ ನ ಚೇದೇವಂ ದೇವೋ ನ ಖಲು ಕುಶಲಃ ಸ್ಪಂದಿತುಮಪಿ ಅತಸ್ತ್ವಾಮಾರಾಧ್ಯಾಂ ಹರಿಹರ ವಿರಂಚಾದಿಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತಪುಣ್ಯಃ ಪ್ರಭವತಿ. ಶಿವನು ಶಕ್ತಿಯಿಂದ ಕೂಡಿದ್ದಾಗ ಮಾತ್ರವೇ ಈ ಪ್ರಪಂಚವನ್ನು ನಿರ್ಮಿಸಲು ಶಕ್ತನಾಗುತ್ತಾನೆ. ಹಾಗಿಲ್ಲದಿದ್ದರೆ ಅವನಿಗೆ ಅಲುಗಾಡಲೂ ಸಾಮರ್ಥ್ಯವಿರುವುದಿಲ್ಲ. ಆದ್ದರಿಂದ ಹರಿಹರ ಬ್ರಹ್ಮಾದಿಗಳಿಂದ ಆರಾಧ್ಯಳಾದ ನಿನ್ನನ್ನು ಸ್ತೋತ್ರ ಮಾಡಲು ಅಥವಾ ನಮಸ್ಕರಿಸಲು ಪುಣ್ಯವಂತನಲ್ಲದವನು ಹೇಗೆ ತಾನೇ ಸಮರ್ಥನಾಗುತ್ತಾನೆ, ಯೋಗ್ಯನಾಗುತ್ತಾನೆ ಅಂತ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಈ ಮೊದಲನೆಯ ಸ್ತೋತ್ರದಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಆತ್ಮೀಯರೇ, ಹೇಗೆ ಒಂದು ಬೀಜದಲ್ಲಿ ಮುಂದೆ ಬರಲಿರುವಂತಹ ಬೃಹದಾಕಾರವಾದ ಮರವೊಂದು ಸೂಕ್ಷ್ಮ ರೂಪದಲ್ಲಿ ಇರುತ್ತೋ ಹಾಗೆ SoundaryaLahariಯ ಈ ಮೊದಲನೆಯ ಶ್ಲೋಕದಲ್ಲಿ ಮುಂದೆ ಬರುವಂತಹ ಎಲ್ಲ ಸ್ತೋತ್ರಗಳ ಸಾರ ಸರ್ವಸ್ವವು ಅಡಕವಾಗಿದೆ ಅಂತ. ಹೀಗಾಗಿ ಇದು ಅತ್ಯಂತ ಮಹಿಮಾನ್ವಿತವಾದಂಥ ಸ್ತೋತ್ರವಾಗಿದೆ. ಈ SoundaryaLahariಗೆ ವ್ಯಾಖ್ಯಾನ ಮಾಡಿದಂಥ ಮಹನೀಯರುಗಳಲ್ಲಿ ಲೊಲ್ಲ ಲಕ್ಷ್ಮೀಧರರು ಅಂತ ಅವರು ಈ ಪ್ರಾರಂಭದ ಘಟ್ಟದಲ್ಲಿ ಶಿವಶಕ್ತಿಗಳಿಂದ ಆರಂಭ ಮಾಡಿದ್ದಾರಲ್ಲ ಈ ಸ್ತೋತ್ರವನ್ನು, ಅದಕ್ಕೆ ಅವರು ಒಂದು ಕಾರಣವನ್ನು ಹೇಳ್ತಾರೆ. ಇಹ ಖಲು ಶಂಕರ ಭಗವತ್ಪೂಜ್ಯಪಾದಾಃ ಸಮಯತತ್ವವೇದಿನಃ ಸಮಯಾಖ್ಯಾಂ ಚಂದ್ರಕಲಾಂ ಶ್ಲೋಕಶತೇನ ಪ್ರಸ್ತುವಂತಿ.
ಶ್ರೀ ಶ್ರೀ ಶಂಕರ ಭಗವತ್ಪಾದರು ಇಡೀ ತಮ್ಮ ಶತಶ್ಲೋಕಗಳಲ್ಲಿ ಸಮಯಾಚಾರವನ್ನೇ ಪ್ರತಿಪಾದನೆ ಮಾಡಿದ್ದಾರೆ. ಸಮಯಾಚಾರ ಅಂದ್ರೆ ಅರ್ಥವೇನು ಅಂದರೆ ಶಿವಶಕ್ತಿಗಳನ್ನ ಸಾಮರಸ್ಯ ಭಾವದಿಂದ ಉಪಚರಿಸಿ ಆರಾಧನೆ ಮಾಡುವಂಥದ್ದು. ಅಂದರೆ ಶಿವಶಕ್ತಿಗಳನ್ನ ಏಕಸ್ವರೂಪ ಅಂತ ತಿಳಿದು ಆರಾಧನೆ ಮಾಡಬೇಕು, ಅವರು ಬೇರೆ ಬೇರೆ ಅಲ್ಲ, ಭಿನ್ನ ಮಾಡಬಾರದು ಅಂತ. ಶಾಸ್ತ್ರವು ಈ ಶಿವಶಕ್ತಿಗಳ ಬಗ್ಗೆ ಒಂದು ವಿಶೇಷವಾದ ಚಿಂತನೆಯನ್ನು ಹೇಳಿದೆ. ಶಕ್ತಿ ಶಕ್ತಿ ಮತೋರ್ಭೇದಂ ವದಂ ಚಪಲಮಾರ್ಥತಃ ಅಭೇದಮನುಪಶ್ಯಂತಿ ಯೋಗಿನಃ ತತ್ವಚಿಂತಕಾಃ ಅಂತ. ಅಂದರೆ ಶಕ್ತಿಗೂ ಶಕ್ತಿವಂತನಿಗೂ ಭೇದವನ್ನು ಕಲ್ಪಿಸುವಂಥದ್ದು ಅಜ್ಞಾನ ಅಂತ. ಮತ್ತು ಇದೇ ಸಂದರ್ಭದಲ್ಲಿ ನಾವು ಶಿವಶಕ್ತಿಗಳ ಒಂದು ಸಾಮ್ಯತೆಯನ್ನು ಗಮನಿಸಬೇಕು. ರೂಪಸಾಮ್ಯ, ನಾಮಸಾಮ್ಯ, ಅಧಿಷ್ಠಾನ ಸಾಮ್ಯ, ಕೃತ್ಯ ಸಾಮ್ಯ, ಅವಸ್ಥಾನ ಸಾಮ್ಯ ಅಂತ ಶಾಸ್ತ್ರಗಳು ಹೇಳಿದೆ. ರೂಪಸಾಮ್ಯ ಅಂದರೆ ಶಿವನು ಯಾವ ಸಂದರ್ಭದಲ್ಲಿ ಯಾವ ರೂಪವನ್ನು ಧಾರಣೆ ಮಾಡ್ತಾನೋ ಜಗನ್ಮಾತೆಯು ಅದೇ ರೂಪವನ್ನು ಧರಿಸ್ತಾಳೆ ಅಂತ. ನಾಮಸಾಮ್ಯ ಅಂದರೆ ಶಿವನ ನಾಮ ಯಾವುದೋ ಅದೇ ಅಮ್ಮನ ನಾಮವೇ ಆಗಿದೆ ಅಂತ. ಅಧಿಷ್ಠಾನ ಸಾಮ್ಯ ಅಂದರೆ ಇಬ್ಬರನ್ನೂ ಒಂದೇ ಕಡೆ ಆರಾಧನೆ ಮಾಡುವ ಒಂದು ಆಲಂಬನ ಅಂತ. ಅಂದ್ರೆ ಅರ್ಥ, ಉದಾಹರಣೆಗೆ ಶಿವಲಿಂಗದಲ್ಲಿ ಶಿವಶಕ್ತಿಗಳಿಬ್ಬರನ್ನೂ ದರ್ಶನ ಮಾಡಿ ಪೂಜೆ ಮಾಡಬೇಕು. ಲಿಂಗಾಕಾರವಾಗಿರುವಂಥದ್ದು ಶಿವನಾದರೆ ಆ ಪಾಣಿಪೀಠದ ರೂಪದಲ್ಲಿರುವಂಥದ್ದು ಶಕ್ತಿ ಅಂತ. ಹಾಗೆಯೇ ಶ್ರೀಚಕ್ರದಲ್ಲಿ ತ್ರಿಕೋಣಾಕಾರವಾಗಿರುವಂಥದ್ದು ಅಮ್ಮ ಅಂತಾದರೆ ಬಿಂದು ರೂಪದಲ್ಲಿರುವಂಥದ್ದು ಶಿವ ಅಂತ. ಹೀಗಾಗಿ ನಾವು ಪೂಜೆ ಮಾಡಬಹುದಾದಂಥ ಆ ಆಲಂಬನದಲ್ಲಿ ಶಿವಶಕ್ತಿಗಳಿಬ್ಬರೂ ಇದ್ದಾರೆ ಅನ್ನುವಂಥದ್ದೇ ಅಧಿಷ್ಠಾನ ಸಾಮ್ಯ. ಇನ್ನು ಕೃತ್ಯ ಸಾಮ್ಯ ಅಂತಂದರೆ ಶಿವ ಪಂಚಕೃತ್ಯಗಳನ್ನು ಮಾಡುತ್ತಾನೆ. ಆ ಎಲ್ಲ ಕೃತ್ಯಗಳಿಗೂ ಶಕ್ತಿಯಾದ ಈ ಮಹಾತಾಯಿ ಸಹಕಾರ ಕೊಡ್ತಾಳೆ ಅಂತ. ಮತ್ತೊಂದು ವಿಚಾರ ಇದೇ ಸಂದರ್ಭದಲ್ಲಿ ಮಾತೃಕಾ ಹೃದಯ ಅನ್ನುವ ಗ್ರಂಥದಲ್ಲಿ ಈ ಶಿವಶಕ್ತಿಗಳ ಅವಿನಾಭಾವ ಸಂಬಂಧವನ್ನ ಒಂದು ಉದಾಹರಣೆ ಮೂಲಕ ನಮಗೆ ವಿವರಣೆಯನ್ನು ಕೊಡ್ತಾರೆ. ಶಿವಶಕ್ತಿ ಮಯಾವರಣಾಹ ಶಬ್ದಾರ್ಥ ಪ್ರತಿಪಾದಕಾಹ.
ನಮಗೆ ವರ್ಣಮಾಲೆ ಗೊತ್ತಿದೆ. ಸ್ವರಗಳು ಹದಿನಾರು. ಆ ಅನ್ನುವ ಅಕ್ಷರದಿಂದ ಅಹಾ ಅನ್ನುವ ಅಕ್ಷರಗಳ ತನಕ ಶಕ್ತಿ ಅಕ್ಷರಗಳು ಅಂತ ಹೇಳಿ ಕರೀತಾರೆ. ಇನ್ನು ಕ ಅನ್ನುವ ಅಕ್ಷರದಿಂದ ಕ್ಷ ಅನ್ನುವ ಆ ಕೊನೆಯ ಅಕ್ಷರದ ತನಕ ಶಿವಾಕ್ಷರಗಳು ಅಂತ ಹೇಳಿ ಕರೀತಾರೆ. ಈ ಸ್ವರಗಳಿಗೆ ಸ್ವಯಂ ರಾಜತೆ ಅಂತ ಹೇಳಿದ್ದಾರೆ. ಅಂದರೆ ಈ ಹದಿನಾರು ಅಕ್ಷರಗಳು ಸ್ವರಗಳಿದ್ದಾವಲ್ಲ, ಅದು ಸ್ವತಂತ್ರ ಅಕ್ಷರಗಳು ಅಂತ. ಈ ವ್ಯಂಜನ ಅಕ್ಷರಗಳು ಸ್ವತಂತ್ರವಲ್ಲ, ಅದೆಲ್ಲ ಅರ್ಧಮಾತ್ರಾಕ್ಷರಗಳಾಗಿರುತ್ತೆ. ಕ, ಚ, ಟ, ತ, ಪ ಹೀಗೆ ಅರ್ಧಮಾತ್ರವಾಗಿರುತ್ತೆ. ಈ ಅರ್ಧಮಾತ್ರವಾದಂಥ ಈ ವ್ಯಂಜನಾಕ್ಷರಗಳಿಗೆ ಮೇಲಿನ ಸ್ವರಾಕ್ಷರಗಳು ಸೇರಬೇಕು. ಆಗ ಕಾ, ಕಾ, ಕೀ, ಕೀ ಆಗತ್ತೆ. ಅಕ್ಷರಗಳು ಪದವಾಗತ್ತೆ, ಪದಗಳು ವಾಕ್ಯವಾಗತ್ತೆ. ಆ ವಾಕ್ಯವು ವಿಶೇಷ ಅರ್ಥಗಳಿಂದ ಕೂಡಿರುತ್ತೆ. ಆಗ ಅದು ಸಂಪೂರ್ಣವಾಗತ್ತೆ ಅಂತ. ಈ ಕಾರಣದಿಂದಲೇ ಕಾಳಿದಾಸ ಮಹಾಕವಿ ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ ಅಂತ ನಮಸ್ಕಾರ ಮಾಡಿದ್ದು ಇದೇ ಅರ್ಥದಿಂದ. ಹೀಗಾಗಿ ವಾಕು ಮತ್ತು ಅರ್ಥ ಒಂದನ್ನು ಬಿಟ್ಟು ಒಂದು ಇರುವುದಿಲ್ಲ. ಶಕ್ತಿ ಶಿವನನ್ನು ಬಿಟ್ಟಿರೋದಿಲ್ಲ, ಶಿವ ಶಕ್ತಿಯನ್ನು ಬಿಟ್ಟು ಇರೋದಿಲ್ಲ. ಹೀಗಾಗಿ ಅಮ್ಮನಿಗೆ ನಮ್ಮ ಭಕ್ತಿ ಪ್ರಿಯವಾಗಬೇಕಾದರೆ ಮೊದಲು ನಾವು ಮಾಡಬೇಕಾದ್ದೇನಪ್ಪ ಅಂದರೆ ಶಿವನನ್ನು ಕುರಿತು ಪ್ರಾರ್ಥನೆ ಮಾಡಬೇಕು. ಹಾಗೆ ಶಿವನನ್ನ ಪ್ರಾರ್ಥನೆ ಮಾಡ್ತಾ ಇದ್ರೆ ಅಮ್ಮನ ಮನಸ್ಸು ಅರಳುತ್ತೆ, ಕಣ್ಣು ವಿಶಾಲವಾಗಿ ನೋಡ್ತಾಳೆ, ಸಂತೋಷದಿಂದ ನಾವು ಹೇಳದ್ದನ್ನು ಕೇಳ್ತಾಳೆ. ಈ ಕಾರಣದಿಂದ ಗುರುಗಳು ಮೊಟ್ಟ ಮೊದಲು ಮಂತ್ರಮಯವಾದ ಶಬ್ದದಿಂದ ಈ ಸ್ತೋತ್ರವನ್ನ, ಈ ಗ್ರಂಥವನ್ನ ಉದ್ಘಾಟನೆ ಮಾಡಿದ್ದಾರೆ, ಶಿವಃ ಅಂತ. ಶಿವಃ ಅಂದ್ರೆ ಶ್ರೇಯಸ್, ಭದ್ರಂ, ಕಲ್ಯಾಣಂ, ಮಂಗಳಂ, ಶುಭಂ, ಹೀಗೆ ಅಮರಕೋಶ ಅನೇಕ ಅರ್ಥಗಳನ್ನು ಹೇಳಿದೆ. ಯಾರಿಗೆ ಶುಭ ಬೇಕಾಗಿಲ್ಲ, ಯಾರಿಗೆ ಮಂಗಳ ಬೇಡ ಅಂತ ಹೇಳ್ತೀರಿ? ಎಲ್ಲರಿಗೂ ಮಂಗಳವಾಗಬೇಕು, ಎಲ್ಲರೂ ಶ್ರೇಯಸ್ಸನ್ನು ಬಯಸ್ತಾರೆ, ಕಲ್ಯಾಣವನ್ನು ಬಯಸ್ತಾರೆ. ಇನ್ನು ಶಿವ ಅನ್ನುವುದಕ್ಕೆ ಶಾಸ್ತ್ರಗಳು ಅನೇಕ ವಿಚಾರಗಳನ್ನು ಹೇಳಿದೆ. ಶಿವ ಅಂದ್ರೆ ಪ್ರಮಹಸಿಪತೆ ನಿಸ್ತ್ರೈಗುಣ್ಯೇ ಶಿವಾಯ ನಮೋ ನಮಃ. ಮೂರು ಗುಣಕ್ಕೆ, ಮೂರು ಶರೀರಕ್ಕೆ, ಮೂರು ಕಾಲಕ್ಕೆ, ಮೂರು ಅವಸ್ಥೆಗೆ ಅತೀತನಾದವನು. ಮತ್ತೊಂದು ವಿವರಣೆಯಂತೆ ಸರ್ವಂ ವಶೀಕೃತಂ ಯಸ್ಮಾತ್ ತಸ್ಮಾತ್ ಶಿವ ಇತಿ ಸ್ಮೃತಃ. ಇಡೀ ಜಗತ್ತನ್ನ ತನ್ನ ವಶದಲ್ಲಿ ಇಟ್ಟುಕೊಂಡಿರುವವನನ್ನ ಶಿವ ಅಂತ ಕರೆಯಬೇಕು.
ಹೀಗೆ ಅನೇಕ ಅರ್ಥಗಳನ್ನು ಹೇಳಿದ್ದಾರೆ ಶಿವ ಅನ್ನುವಂಥ ನಾಮಕ್ಕೆ. ಇಂತಹ ಮಂಗಳಮಯವಾದಂಥ, ಕಲ್ಯಾಣಪ್ರದವಾದಂಥ, ಶುಭಮಯವಾದಂಥ ಶಿವನಾಮದಿಂದ ಈ ಸೌಂದರ್ಯಲಹರಿಯ ಗ್ರಂಥ ಉದ್ಘಾಟನೆಯಾಗಿದೆ. ಶಿವಶಕ್ತ್ಯಾಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ. ಶಿವನು ಶಕ್ತಿಯ ಸಹಿತವಾಗಿದ್ದಾಗ ಮಾತ್ರವೇ ಈ ವಿಶ್ವವನ್ನ ಸೃಷ್ಟಿ, ಸ್ಥಿತಿ, ಲಯ ಮಾಡಲು ಶಕ್ತನಾಗುತ್ತಾನೆ. ಹಾಗೇನಾದರೂ ಶಿವನು ಶಕ್ತಿ ಸಹಿತ ಇಲ್ಲದೇ ಹೋದರೆ ನಚೇದೇವಂ ದೇವೋ ನ ಖಲು ಕುಶಲ ಸ್ಪಂದಿತುಮಪಿ. ಶಿವನು ಶಕ್ತಿ ಇಲ್ಲದಾಗ ಸ್ಪಂದಿಸುವುದೂ ಇಲ್ಲ. ಈ ಸ್ಪಂದನಾ ಶಕ್ತಿ ಎಲ್ಲಿರುತ್ತೆ ಅಂತಂದ್ರೆ ಎಲ್ಲಿ ಚೈತನ್ಯವಿರುತ್ತೋ ಅಲ್ಲಿ ಮಾತ್ರ ಸ್ಪಂದನೆ ಇರುತ್ತೆ.
ಅಂದ್ರೆ ಇರುತ್ತೆ.
ಹಾಗೆ ಶಿವನೂ ಸಹ ಸೃಷ್ಟಿಯನ್ನು ಮಾಡುತ್ತೇನೆ ಅಂತ ಮೊಟ್ಟ ಮೊದಲು ಅಂದುಕೊಂಡನಲ್ಲ, ಹಾಗೆ ಅಂದುಕೊಂಡಾಗ ಅವನಲ್ಲಿ ಒಂದು ಸಂಕಲ್ಪ ಬಂದಿತು.
ಹಾಗೆ ಸಹ ಅಲ್ಲ, ಇದು
ಆ ಸಂಕಲ್ಪವೇ ಸ್ಪಂದನ ರೂಪವಾಗಿ ಸೃಷ್ಟಿಯಾದಿ ಅನೇಕ ಕಾರ್ಯಗಳನ್ನು ಮಾಡಲು ಸಾಮರ್ಥ್ಯವನ್ನು ಹೊಂದಿಕೊಂಡು ಬಂದಿತು ಅಂತ.
ಆಗಿ
ಅದೇ ರಹಸ್ಯ ಏನು ಅಂದರೆ, ಅವನ ಸಂಕಲ್ಪ ಶಕ್ತಿಯಲ್ಲಿಯೇ ಇಚ್ಛಾ, ಜ್ಞಾನ, ಕ್ರಿಯಾಶಕ್ತಿಯೂ ಅಡಕವಾಗಿರುತ್ತೆ.
ಅಂದ್ರೆ ಆಗಿರುತ್ತೆ.
ಹೀಗಾಗಿ ಆತನು ಸಂಕಲ್ಪಿಸಿಕೊಳ್ಳುತ್ತಿದ್ದಂತೆಯೇ ಆತನಿಂದ ಬಂದ ಆ ಸ್ಪಂದನಾ ಶಕ್ತಿ ಈ ಎಲ್ಲ ಸೃಷ್ಟ್ಯಾದಿ ಕಾರ್ಯಗಳನ್ನು ಮಾಡಿತು ಅಂತ.
ಹಾಗಾಗಿ ಶಕ್ತಿ
ಇದನ್ನೇ ಉಪನಿಷತ್ತುಗಳು ಹೀಗೆ ಹೇಳುತ್ತೆ, ಈ ಸೃಷ್ಟಿಗೂ ಪೂರ್ವದಲ್ಲಿ ಆ ಪರಬ್ರಹ್ಮಶಕ್ತಿ ಒಂದೇ ಇತ್ತಂತೆ.
ಇಲ್ಲಿ ಇತ್ತಂತೆ.
ಆತ್ಮವ ಇದಮಗ್ರ ಆಸೀತ್. ಹಾಗೆ ಇದ್ದ ಅವನಿಗೆ ಕಾಮನೆ ಬಂತಂತೆ, ಬಯಕೆ ಬಂದಿತಂತೆ, ಸಂಕಲ್ಪವಾಯಿತಂತೆ.
ಆಯಿತಂತೆ.
ಏನಂತ? ಸಕಾಮಯತ ಬಹುಸ್ಯಾಂ ಪ್ರಜಾಯೇಯ ಏಕೋಹಂ ಬಹುಸ್ಯಾಂ, ನಾನು ಒಬ್ಬನೇ ಎಷ್ಟೋ ಆಗುತ್ತೇನೆ, ಈ ಸೃಷ್ಟಿಯನ್ನು ಮಾಡುತ್ತೇನೆ ಅಂತ ಸಂಕಲ್ಪ ಬಂದಿತಲ್ಲ, ಆ ಸಂಕಲ್ಪ ಶಕ್ತಿಯೇ, ಆ ಸ್ಪಂದನವೇ ಒಂದು ಶಕ್ತಿಯಾಗಿ ಲಲಿತಾ ಮಹಾ ತ್ರಿಪುರ ಸುಂದರಿಯಾಗಿ ವ್ಯಕ್ತವಾಗಿ ಈ ಎಲ್ಲ ಸೃಷ್ಟಿಗೆ ಕಾರಣವಾಯಿತು ಅಂತ.
ಅಲ್ಲ, ಶಕ್ತಿಯೇ ಜ್ಞಾನವೇ ಆಗಿ ವಾಗಿ ಅಂತ.
ಆದ್ದರಿಂದ ಹೇ ಜಗನ್ಮಾತೆ, ನೀನು ಶಿವನ ಸಂಕಲ್ಪ ರೂಪದಿಂದ ಬಂದು ಈ ಇಡೀ ಸೃಷ್ಟಿಯಾದಿ ಕಾರ್ಯವನ್ನು ಮಾಡಲಿಕ್ಕೆ ಕಾರಣವಾದೆ.
ಒಂದು
ನೀನೇನಾದರೂ ಇಲ್ಲದಿದ್ದ ಪಕ್ಷದಲ್ಲಿ, ಸಂಕಲ್ಪವೇ ಇಲ್ಲದ ಪಕ್ಷದಲ್ಲಿ ಶಿವನೂ ಸಹ ಏನೂ ಮಾಡಲು ಸಾಧ್ಯವಾಗುವುದಿಲ್ಲ ಅಂತ.
ಅಲ್ಲಿ ಅಲ್ಲಿ ಇಲ್ಲ ಅಂತ.
ಆನಂತರ ಮೂರನೆಯ ಸಾಲಿನಲ್ಲಿ ಅತಸ್ತ್ವಾಂ ಆರಾಧ್ಯಾಂ ಹರಿಹರ ವಿರಂಚಾಧಿಭಿರಪಿ.
ಅಲ್ಲಿ ಈ.
ಹೇ ಶ್ರೀಮಾತೆಯೇ, ನಿನ್ನನ್ನ ಹರಿ ಹರ ಬ್ರಹ್ಮಾದಿಗಳೂ ಸಹ ಆರಾಧನೆ ಮಾಡ್ತಾರಮ್ಮ.
ಮಾತೆಯೇ, ನನ್ನ ಹರಿ ಹರ ಆ
ಇಲ್ಲಿ ಹರಿ ಹರ ಅಂತ ಹೇಳುವಾಗ ಹರ ಅನ್ನುವ ಈ ಈಶ್ವರನನ್ನ ಮೊದಲೇ ಹೇಳಿದ್ದಾರಲ್ಲ ಅಂತ ಬಹಳ ಜನಗಳ ಪ್ರಶ್ನೆ ಮಾಡಬಹುದು.
ಆಗ ಹರ ಅನ್ನ ಅಂತ ಮಾಡಬಹುದು.
ಆದರೆ ಸ್ವಲ್ಪ ತಿಳಿಯಬೇಕಾದ ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿ ತ್ರಿಮೂರ್ತಿಗಳಲ್ಲಿ ಹೇಳುತ್ತಿರುವ ಹರ ಮೊದಲು ಹೇಳಿದ ಶಿವನಲ್ಲ.
ಅಂದ್ರೆ ಹರ ಶಿವನಲ್ಲ,
ಮೊದಲು ಹೇಳಿದ ಶಿವ ಈ ಸ್ತೋತ್ರವನ್ನು ಉದ್ಘಾಟನೆ ಮಾಡುವಾಗ ಬಂದ ಆ ಶಿವಶಕ್ತ್ಯಾಯುಕ್ತೋ ಅಂತ ಹೇಳಿದಂಥ ಶಿವ ಈ ಸೃಷ್ಟಿ ಸ್ಥಿತಿ ಲಯಾದಿಗಳಿಗೆ ಮೂಲ ಕಾರಣಕರ್ತ ಪರಬ್ರಹ್ಮ ಸ್ವರೂಪ.
ಶಿವ ಶಿವ ಸ್ವರೂಪ
ಶಿವಮದ್ವೈತಂ ಚತುರ್ಥಂ ಮನ್ಯಂತೆ ಸ ಆತ್ಮ ಅಂತ ಮಾಂಡುಕ್ಯ ಉಪನಿಷತ್ತು ಹೇಳುತ್ತೆ.
ಆತ್ಮ ಮತ್ತೆ
ಹೀಗೆ ತ್ರಿಮೂರ್ತಿಗಳಿಂದಲೂ ಹಾಗೂ ಸಮಸ್ತ ದೇವ ಸಮೂಹದಿಂದಲೂ ಆರಾಧಿಸಲ್ಪಡಬಹುದಾದ ಜಗದಂಬೆ ಇವಳು ಅಂತ.
ಹೀಗೆ ಲೂ ಆದ ಅಂತ
ಯಾಕೆ ತ್ರಿಮೂರ್ತಿಗಳಾದಿಯಾಗಿ ಎಲ್ಲರೂ ಈಕೆಯನ್ನು ಉಪಾಸನೆ ಮಾಡಿ ಆರಾಧನೆ ಮಾಡುತ್ತಾರೆ ಅಂದರೆ, ಈಕೆ ಆದಿಶಕ್ತಿ, ಪರಾಶಕ್ತಿ.
ತಾರೆ ಈಕೆ ಆದಿಶಕ್ತಿ, ಶಕ್ತಿ.
ಇವಳು ಆಯಾ ದೇವತೆಗಳಲ್ಲಿ ಇದ್ದರೇನೆ ಆಯಾ ದೇವತೆಗಳು ಅವರವರ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತದೆ.
ಏ ಅದೇ
ಆ ಶಕ್ತಿ ಅವರಲ್ಲಿ ಇಲ್ಲ ಅಂದರೆ ಆ ದೇವತೆಗಳೂ ಸಹ ನಿಷ್ಪ್ರಯೋಜಕರಾಗಿ ಬಿಡುತ್ತಾರೆ.
ಅಂದ್ರೆ ತಾರೆ
ಈ ಕಾರಣದಿಂದ ಅವರು ಶಕ್ತಿವಂತರಾಗಬೇಕಾದರೆ ಅಮ್ಮನನ್ನ ಪ್ರಾರ್ಥನೆ ಮಾಡ್ತಾರೆ.
ಅವರು ತಾರೆ
ಆ ಜಗನ್ನಿರ್ವಹಣೆಗೋಸ್ಕರವಾಗಿ ಜಗನ್ಮಾತೆ ಶಕ್ತಿರೂಪವಾಗಿ ತ್ರಿಮೂರ್ತಿಯೇ ಮೊದಲಾದ ಸಮಸ್ತ ದೇವತೆಗಳಲ್ಲಿ ತಾನೇ ತನ್ನ ಶಕ್ತಿಯನ್ನ ಪ್ರವಹಿಸುತ್ತಾಳೆ ಅಂತ.
ಮಾತೆ ಆಗಿ ತಾರೆ.
ಹೇಗೆ ಗಂಗಾ ನದಿಯು ನೂರಾರು ಕಾಲುವೆಗಳಲ್ಲಿ ಹರಿದು ಆಯಾ ಪ್ರದೇಶವನ್ನ ತಣಿಯುವಂತೆ ಮಾಡ್ತಾಳೋ, ಹಾಗೆ ಗಂಗಾ ಅನ್ನುವಂಥ ಈ ಪರಬ್ರಹ್ಮ ಸ್ವರೂಪಿಣಿ ಚೈತನ್ಯ ರೂಪಿಣಿಯಾದಂಥ ಶಕ್ತಿ ದೇವತೆ ಎಲ್ಲ ಕಾಲುವೆಗಳು ಅನ್ನುವಂಥ ದೇವತೆಗಳಲ್ಲಿ ತಾನೇ ಹರಿದು ಅವರಿಂದ ಆ ಕೆಲಸವನ್ನು ಮಾಡಿಸ್ತಾಳೆ ಅಂತ.
ಹೀಗೆ ಹರಿದು ಅನ್ನ ಓ ಹಾಗೆ ಮತ್ತೆ ಅಲ್ಲಿ ಹರಿದು ಮಾಡುತ್ತಾಳೆ ಅಂತ.
ಇದನ್ನೇ ಉಪನಿಷತ್ತು ಹೀಗೆ ಹೇಳುತ್ತೆ: ಪರಾಸ್ಯ ಶಕ್ತಿರ್ವಿವಿಧೈವ ಶ್ರೂಯತೆ ಸ್ವಾಭಾವಿಕಿ ಜ್ಞಾನ ಬಲಕ್ರಿಯಾಚ.
ಮತ್ತೆ ಯತೆ
ಆ ಶಿವನ ಪರಾಶಕ್ತಿಯು ಹಲವು ವಿಧದಲ್ಲಿದೆ.
ಯು ಎ ಜ್ಞಾನ ಬಲ ಆದ ಮತ್ತೆ
ಅದು ಜ್ಞಾನ, ಬಲ, ಕ್ರಿಯೆಗಳೇ ಮೊದಲಾದ ಶಕ್ತಿಗಳಂತೆ ಆ ಪರಬ್ರಹ್ಮನ ಸ್ವಭಾವವಾಗಿದೆ ಅಂತ ಶ್ವೇತಾಶ್ವತರ ಉಪನಿಷತ್ತು ಹೇಳುತ್ತೆ.
ಹೇಳುತ್ತೆ.
ಇಲ್ಲಿ ಮತ್ತೊಂದು ವಿಚಾರ, ಹರಿಹರ ವಿರಂಚಾಧಿಭಿರಪಿ ಅಂತ ಹೇಳಿದ್ದಾರೆ.
ವಿಚಾರ ಹೇಳಿದ್ದಾರೆ.
ಹರಿ, ಹರ, ಬ್ರಹ್ಮನೇ ಮೊದಲಾದವರು ನಿನ್ನನ್ನು ಪೂಜಿಸ್ತಾರೆ, ಆರಾಧನೆ ಮಾಡ್ತಾರೆ.
ಹರಿ ಹರ ಮಾಡ್ತಾರೆ.
ಇಲ್ಲಿ ಈ ಮೊದಲಾದವರು ಅನ್ನುವುದಕ್ಕೆ ವ್ಯಾಖ್ಯಾನಕಾರರು ಮತ್ತೊಂದು ದೃಷ್ಟಿಯ ಅರ್ಥವನ್ನು ಹೇಳ್ತಾರೆ.
ಅನ್ನುವುದಕ್ಕೆ ಒಂದು ಹೇಳ್ತಾರೆ.
ಅದೇನಪ್ಪಾ ಅಂದ್ರೆ, ಆ ಲಲಿತೆಯನ್ನ, ಶ್ರೀವಿದ್ಯೆಯ ಉಪಾಸನೆಯನ್ನ ಮಾಡಿದಂಥ ಅನೇಕ ಆಚಾರ್ಯ ಮೂರ್ತಿಗಳನ್ನ ಇಲ್ಲಿ ಸ್ಮರಣೆ ಮಾಡಿದ್ದಾರೆ.
ಅಂದ್ರೆ ಇದನ್ನ ತಾರೆ ಅವರೇ
ಅವರೇ ಹರಿಹರ ವಿರಂಚಾಧಿಬಿರಪಿ ಅಂತ ಹೇಳಿರುವಂಥದ್ದು.
ಹೇಳಿರುವಂಥದ್ದು.
ಹಾಗಾದರೆ ಆ ಶ್ರೀವಿದ್ಯಾ ಉಪಾಸಕರು ಯಾರು ಅಂತಂದ್ರೆ ವಿಷ್ಣು, ಈಶ್ವರ, ಮನು, ಚಂದ್ರ, ಕುಬೇರ, ಲೋಪಾಮುದ್ರ, ಅಗಸ್ತ್ಯ, ಸ್ಕಂದ, ಮನ್ಮಥ, ಇಂದ್ರ, ಬಲರಾಮ, ದತ್ತಾತ್ರೇಯ, ದೂರ್ವಾಸ ಇವರೆಲ್ಲರೂ ಶ್ರೀವಿದ್ಯಾ ಉಪಾಸಕರಾಗಿದ್ದಾರೆ, ಆಚಾರ್ಯ ಮೂರ್ತಿಗಳಾಗಿದ್ದಾರೆ.
ಅಂದ್ರೆ ವಿಷ್ಣು, ಈಶ್ವರ, ಮನು, ಇಂದ್ರ, ಕುಬೇರ, ರುದ್ರ, ಸತ್ಯ, ಸ್ಕಂದ, ಮಥ, ಇಂದ್ರ, ರಾಮ, ಶ್ರೇಯ, ದೂರ್ವಾಸ ಎಲ್ಲರೂ ವಿದ್ಯಾ ಇದ್ದಾರೆ.
ಇವರೆಲ್ಲರೂ ಅಮ್ಮನನ್ನ ಆರಾಧನೆ ಮಾಡುತ್ತಾರೆ ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ.
ಹೇಳ್ತಾ ಇದ್ದಾರೆ.
ಇಂತಹ ಪರಾಶಕ್ತಿಯು ತ್ರಿಮೂರ್ತಿಗಳಲ್ಲಿ ಪ್ರವಹಿಸಿ ದೇವತೆಗಳಲ್ಲಿ ತಾನೇ ತನ್ನ ಶಕ್ತಿಯನ್ನು ಪ್ರಸಾರ ಮಾಡಿ ಜಗತ್ತನ್ನು ನಿರ್ವಹಣೆ ಮಾಡಿ ಜಗತ್ತನ್ನು ನಡೆಸ್ತಾ ಇದ್ದಾಳೋ ಅಂತಹ ಪರಮಶಕ್ತಿಯನ್ನ ನಾವೀಗ ಆರಾಧಿಸಲಾಗಲಿ, ಸ್ತುತಿ ಮಾಡಲಾಗಲಿ, ನಮಸ್ಕಾರ ಮಾಡಲಾಗಲಿ ಸಾಧ್ಯವಾಗುತ್ತಾ ನಮ್ಮಿಂದ ಅಂತ ಪ್ರಣಂತುಂ ಸ್ತೋತುಂ ವಾ ಕಥಮಕೃತ ಪುಣ್ಯ ಪ್ರಭವತಿ ಅಂತ ಗುರುಗಳು ಪ್ರಶ್ನೆ ಮಾಡ್ತಾರೆ.
ಮಾಡ್ತಾರೆ.
ಅಂತಹ ಪರಾಶಕ್ತಿಯನ್ನ, ಆ ಆದಿಶಕ್ತಿಯನ್ನ ತ್ರಿಕರಣಗಳು ಶುದ್ಧವಾಗಿ ಮಾಡುವ ನಮಸ್ಕಾರವಾಗಲಿ, ಸ್ತೋತ್ರ ಮಾಡಲಾಗಲಿ ಅನೇಕ ಜನ್ಮದ ಪುಣ್ಯವಿಲ್ಲದವನು ಹೇಗೆ ತಾನೇ ಸ್ತೋತ್ರ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅಮ್ಮನನ್ನ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಯನ್ನ ಯನ್ನ ಅಲ್ಲಿ ಅಲ್ಲಿ ಅನ್ನ ಮಾಡ್ತಾ ಇದ್ದಾರೆ.
ರುದ್ರಯಾಮಳದಲ್ಲಿ ಹೀಗೆ ಪ್ರಾರ್ಥನೆ ಮಾಡ್ತಾರೆ ದೇವತೆಗಳು. ಕಲ್ಪೆ ಕಲ್ಪೆ ಚಿಂತೆಯಾಮಿ ಪರಾಂ ಕಲಾಂ ಜ್ಞಾತುಂ ಆದ್ಯಾಪಿ ಶಕ್ತೋಹಂ.
ಸೋಹಂ
ದೇವತೆಗಳು ಅಮ್ಮನನ್ನ ಹೀಗೆ ಪ್ರಶ್ನೆ ಮಾಡ್ತಾರಂತೆ.
ಅಂತೆ
ಕಲ್ಪ ಕಲ್ಪಗಳಲ್ಲಿಯೂ ಹೇ ಜಗನ್ಮಾತೆಯೇ, ನಿನ್ನ ಸ್ವರೂಪದ ಬಗ್ಗೆ ತಿಳಿಯುವ, ಚಿಂತಿಸುವ ಪ್ರಯತ್ನ ಮಾಡ್ತಲೇ ಇದ್ದೇವೆ.
ತಿಳಿಯುವ ಇದ್ದೇವೆ, ಆದರೆ
ಆದರೆ ಇಲ್ಲಿವರೆಗೂ ಸಹ ನಿನ್ನ ಸ್ವರೂಪವಾಗಲಿ, ಮಹತ್ವವಾಗಲಿ, ಶಕ್ತಿಯಾಗಲಿ ತಿಳಿಯಲು ಸಾಧ್ಯವಾಗಲಿಲ್ಲ. ಹೇ ಜಗನ್ಮಾತೆಯೇ, ನಿನ್ನ ಬಗ್ಗೆ ನೀನೇ ತಿಳಿಸಬೇಕಮ್ಮ ಅಂತ ಹೇಳಿ ಶರಣಾಗತರಾಗಿ ದೇವತೆಗಳು ಪ್ರಾರ್ಥನೆ ಮಾಡ್ತಾರೆ ಅಂತ.
ಅದಿಯೇ ನಮ್ಮ ಹೇಳಿ ಮಾಡ್ತಾರೆ.
ಇದನ್ನೇ ಇಲ್ಲಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತ ಪುಣ್ಯ ಪ್ರಭವತಿ ಅಂತ.
ಇಲ್ಲಿ
ದೇವತೆಗಳೇ ಹೀಗೆ ಅಮ್ಮನನ್ನ ಪ್ರಾರ್ಥನೆ ಮಾಡುತ್ತಾ ನಮಸ್ಕಾರವನ್ನು ಮಾಡ್ತಾರೆ ಅಂತಂದ್ರೆ ನಮಗೆ ನಿಮಗೆ ಆ ದೇವಿಯನ್ನ ತಿಳಿಯಲು ಎಷ್ಟರ ಮಟ್ಟಕ್ಕೆ ಸಾಧ್ಯವಾಗುತ್ತೆ?
ಅಂದರೆ ನಮಗೆ ತಿಳಿಯಲು ಆಗುತ್ತೆ.
ಹೀಗಾಗಿ ಅಮ್ಮನನ್ನ ತಿಳಿಯಲು ಅವಳ ಅನುಗ್ರಹದಿಂದಲೇ ನಾವು ತಿಳಿಯಬೇಕೇ ವಿನಃ ಆಕೆಗೆ ನಮಸ್ಕಾರ ಮಾಡುವುದಾಗಲಿ, ಸ್ತುತಿ ಮಾಡುವುದಾಗಲಿ, ಪೂಜೆ ಮಾಡುವುದಾಗಲಿ ಆಕೆಯೇ ನಮ್ಮಲ್ಲಿ ಶಕ್ತಿ ರೂಪದಿಂದ ಪ್ರವಹಿಸಿ ನಮ್ಮಿಂದ ನಮಸ್ಕಾರವನ್ನೂ ಅವಳೇ ಮಾಡಿಸಿಕೊಳ್ಳಬೇಕು, ನಮ್ಮಿಂದ ಸ್ತೋತ್ರವನ್ನೂ ಅವಳೇ ಮಾಡಿಸಿಕೊಳ್ಳಬೇಕು, ನಮ್ಮಿಂದ ಆಕೆಯೇ ತನ್ನ ಪೂಜೆಯನ್ನು ತಾನೇ ಮಾಡಿಸಿಕೊಳ್ಳಬೇಕು. ಏಕೆಂದರೆ ಅವಳೇ ಪರಮಾಶಕ್ತಿ, ಆದ್ಯಾಶಕ್ತಿ, ಸಂಕಲ್ಪ ಶಕ್ತಿ, ಎಲ್ಲರಲ್ಲೂ ಇದ್ದು ಎಲ್ಲರ ಕೆಲಸವನ್ನು ಮಾಡಿಸುವವಳು ಅವಳೇ. ಹೀಗೆ ಶಿವನೇ ಆ ಶಕ್ತಿ ಇಲ್ಲ ಅಂದರೆ ಏನೂ ಮಾಡಲು ಸಾಧ್ಯವಿಲ್ಲ, ದೇವತೆಗಳೂ ಏನು ಮಾಡಲಾರರು ಅಂತನ್ನುವಾಗ ನಾವು ಹೇಗೆ ಅಮ್ಮನನ್ನು ಪ್ರಾರ್ಥಿಸಲು ಸಾಧ್ಯ ಅಂತ. ಹೀಗಾಗಿ ನಮ್ಮ ಬುದ್ಧಿಯನ್ನು ಪ್ರಚೋದನೆ ಮಾಡಿ, ಅಮ್ಮ ಸದಾಕಾಲ ನಿನ್ನ ಧ್ಯಾನವನ್ನ, ನಿನಗೆ ನಮಸ್ಕಾರ ಮಾಡುವ ಬುದ್ಧಿಯನ್ನ, ಸ್ತೋತ್ರ ಮಾಡುವ ಬುದ್ಧಿಯನ್ನ ನೀನೇ ಕರುಣಿಸು, ಆ ಪುಣ್ಯವನ್ನ ನೀನೇ ನಮ್ಮಲ್ಲಿ ಕೊಟ್ಟು ಅನುಗ್ರಹಿಸು ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕು ಅಂತ. ಮತ್ತೊಂದು ಶಾರದಾ ತಿಲಕ ಅನ್ನುವಂಥ ಗ್ರಂಥದಲ್ಲಿ ಹೀಗೆ ಹೇಳ್ತಾರೆ: ಪೂರ್ವಜನ್ಮ ಕೃತೈಃ ಪುಣ್ಯೈ ಜ್ಞಾತ್ವಾ ಇಮಾಂ ಪರಾದೇವತಾಂ ಪೂಜೆಯೇ ಆಗಮೋಕ್ತೇನ ವಿಧಾನೇನ ಸಮಾಹಿತಾಃ. ಅಂದರೆ ಜನ್ಮಾಂತರಗಳ ಪುಣ್ಯವಿದ್ದರೆ ಮಾತ್ರ ಆ ದೇವಿಯನ್ನ ಪೂಜೆ ಮಾಡಬೇಕು, ಧ್ಯಾನ ಮಾಡಬೇಕು ಅನ್ನುವಂಥ ಬುದ್ಧಿ ನಮ್ಮಲ್ಲಿ ಬರುತ್ತೆ. ಹೀಗಾಗಿ ಆತ್ಮೀಯರೇ, ಈಗ ನಾವು ಆ ಜಗದಂಬೆಯ ದಿವ್ಯವಾದ ಚಿಂತನೆಗಳನ್ನು ಕೇಳ್ತಾ ಇದ್ದೇವಲ್ಲ, ಇದೂ ಸಹ ಅನೇಕ ಜನ್ಮಾಂತರಗಳ ಪುಣ್ಯ ವಿಶೇಷದಿಂದಾಗಿಯೇ ಕೇಳ್ತಾ ಇದ್ದೇವೆ, ಹೇಳ್ತಾ ಇದ್ದೇವೆ. ಇದೆಲ್ಲ ಜಗನ್ಮಾತೆ ಕೊಟ್ಟಂಥ ಅನುಗ್ರಹ ಅಂತ ನಾವು ಭಾವಿಸಬೇಕು. ಇಷ್ಟು ಈ ಸ್ತೋತ್ರದ ವಿವರಣೆಯಾದರೆ, ಈ ಲಲಿತಾ ಸಹಸ್ರನಾಮದ ಅನೇಕ ನಾಮಗಳನ್ನು SoundaryaLahariಯ ಅನೇಕ ಶ್ಲೋಕಗಳಲ್ಲಿ ನಾವು ಕಾಣಬಹುದಾಗಿದೆ. ಶಿವಶಕ್ತ್ಯಾಯುಕ್ತ ಅಂತ ಆರಂಭ ಮಾಡಿದ್ದಾರಲ್ಲ, ಅದು ಲಲಿತಾ ಸಹಸ್ರನಾಮದಲ್ಲಿ ಕೊನೆಯ ನಾಮ, ಶಿವಶಕ್ತ್ಯೈಕ ರೂಪಿಣಿ ಅನ್ನುವಂಥದ್ದು. ಸಹಸ್ರನಾಮದಲ್ಲಿ ಕೊನೆಯ ನಾಮ, SoundaryaLahariಯಲ್ಲಿ ಮೊದಲನೆಯ ವಾಕ್ಯ. ಶಿವಶಕ್ತ್ಯಾಯುಕ್ತ ಅನ್ನುವುದಕ್ಕೆ ಇನ್ನೂ ಕೆಲವು ನಾಮಗಳನ್ನು ಲಲಿತಾ ಸಹಸ್ರನಾಮದಲ್ಲಿ ನೋಡಬಹುದು. ಆದಿಶಕ್ತಿ, ಪರಾಶಕ್ತಿ ಮತ್ತು ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಿಣಿ ಇದೆಲ್ಲ. ಇನ್ನು ಮುಂದೆ ಹರಿಹರ ವಿರಂಚಾದಿಭಿರಪಿ ಆರಾಧ್ಯಾಂ ಅನ್ನುವಂಥದ್ದನ್ನ ಹರಿಬ್ರಹ್ಮೇಂದ್ರ ಸೇವಿತ ಅನ್ನುವ ನಾಮದಿಂದ, ಹಾಗೆ ದೇವರ್ಷಿಗಣ ಸಂಘಾತ ಸ್ತೂಯಮಾನಾತ್ಮ ವೈಭವ ಅನ್ನುವ ನಾಮದಿಂದ ಗುರುತಿಸಬಹುದು.
ಬಹುದು.
ಹಾಗೆಯೇ ಕಥಮಕೃತ ಪುಣ್ಯ ಪ್ರಭವತಿ ಅನ್ನುವುದನ್ನ ಪುಣ್ಯಕೀರ್ತಿ ಪುಣ್ಯಲಭ್ಯ ಪುಣ್ಯಶ್ರವಣ ಕೀರ್ತನ.
ಹಾಗೆ ಪುಣ್ಯ ನ ಕೀರ್ತಿ
ಹೀಗೆ ಆತ್ಮೀಯರೇ, ಲಲಿತಾ ಸಹಸ್ರನಾಮಕ್ಕೂ ಸೌಂದರ್ಯಲಹರಿಗೂ ಅನೇಕ ನಾಮಗಳಿಂದ ಸ್ತೋತ್ರಗಳಿಂದ ಸಾಮ್ಯತೆಯನ್ನು ಕಾಣಬಹುದಾಗಿದೆ.
ಆತ್ಮೀಯರೇ, ಅನೇಕ
ಇನ್ನು ಮುಂದಿನ ಉಪನ್ಯಾಸದಲ್ಲಿ ಎರಡನೆಯ ಸ್ತೋತ್ರವನ್ನು ತಿಳಿಯುವ ಪ್ರಯತ್ನ ಮಾಡೋಣ.
ಮಾಡೋಣ.
ಎಲ್ಲರಿಗೂ ವಂದನೆಗಳು. ನಮಸ್ಕಾರ.
ನಮಸ್ಕಾರ.